ಹುಲ್ ತಕ ಬಂದ ಹಸಿಗೆ. ಹ್ಞೂ ತಂದೆ ಕಣವ. ಅಲ್ಲ ಕಣ್ಣೆ ಮಗ, ನೆನೆ ದಿವಸ ಗಣ್ಣವ್ರು ಬಂದಾಗ ಯಾಕೆ ಮದುವೆ ಆಯ್ಕಿಲ್ಲ ಅಂದೆ ನೀನು? ಯಾಕನೇ ನಾನು ಮದುವೆ ಆಗಿಲ್ವಾ? ಇನ್ನೆಷ್ಟ್ ಮದುವೆ ಆಗ ನಾನು? ಜೀವನದಲ್ಲಿ ಒಂದ್ಸತ್ ಮದುವೆ ಆಗ್ಬೇಕಾಯ್ತು, ಆಯ್ತು ಮುಗೀತು, ಸುಮ್ ಕೂತ್ಕೊ ನೀನು, ಕೂತ್ಕೋ ಬಾಯಿ ಮುಚ್ಕೊಂಡು. ಮದುವಾಗಿ ಎರಡು ತಿಂಗಳಿಗೆ ಮುಂಡೆ ಮಗ ನಿಗುತ್ಕಂಡ ಗಾಡಿ ಅದಿಕ್ಕೊಂಡು ತಿರ್ಗಾ ಅವು ನೆನಪಲ್ಲೇ ಬೇರೆ ಅವಳೆ ಇವಳು ಮಾಡಕ್ಕೆ ಏನಿಲ್ಲ. ಸುಮ್ನಿರು, ಏನದ ನಾಳೆ ಬರೀತು ಆಯ್ತು. ಈಗ ಅವನ್ನ ಅಂತ ಕಟ್ತಿರ್ತಾನೆ ನೀನು. ನಾನು ನಮ್ಮ ಮಾವನ ಮಗನ ಇಷ್ಟಪಟ್ಟಿದ್ದೆ, ನೀನು ನನ್ನ ಮಾತು ತೆಗ್ದಾಕ್ಬಿಟ್ಟು ನೀನು ಬೇರೆ ಕಡೆ ನೋಡಿ ಮಾಡಿದೆ. ನನ್ನ ಅದೃಷ್ಟ ಚೆನ್ನಾಗಿತ್ತಿಲ್ಲ, ಅಲ್ಲಿ ಇರೋಕ್ಕೂ ಅನ್ನಿಲ್ಲ. ಈಗ ಅವನು ನಿಗತ್ಕಂಡ, ಏನೋ ಬಿಡು, ನಾನು ಹಣೆ ಬರಿದ್ದಿದ್ದ ಆಯಿತು. ಒಂದು ದಿವಸ ಅಲ್ಲಿ ಎರಡು ದಿವಸ ಅಲ್ಲಿ ಗಂಡ ಅಂತ ಅವನ ಜೊತೆ ಇವನಿ ನಾನು ನಾನು ಅದು ಸಾಯಗಂಟು ನೆನ್ಸ್ಕೊಂಡು ನನಗೆ ಅಷ್ಟೇ ಸಾಕು ನೆನಪು. ಹೆಂಗೋ ಇರೋ ಗಂಟಿದ್ದಿ ನಾನು ಸಾಯ್ತೀನಿ ಹೊರತು ನಾನು ಇನ್ನೊಂತ ಮದುವೆಗಿದ್ವಿ ಅಂತ ನೀನು ಸುದ್ದಿನೇ ಎತ್ಬೇಡ ನೀನು. ಅಯ್ಯೋ ಸರಿ ಕಣ್ ಮಗ, ನಿಮ್ಮ ಮಾವನ ಮಗನ ಆಗ್ಬೇಡ ಮದುವೆ ಅಂದಿದ್ನ ನಿಮ್ಮ ಅಪ್ಪ ಅಲ್ವಾ? ಅವ್ನು ಸರಿ ಇಲ್ಲ ಗಂಡು, ಚಂಗುಳು ಬುದ್ಧಿ ಜಾಸ್ತಿ, ಬೀಡಿ ಸೇರ್ತಾನೆ, ಕೆಲಸ ಕೇಮೆ ಮಾಡಕ್ಕಿಲ್ಲ ಅಂದ್ಬಿಟ್ಟಲ್ವ ನಿಮ್ಮಪ್ಪ ಬೇರೆ ಕಡೆಗೆ ಮಾಡಿದ್ದು ಮದುವೆಯ ನಿನ್ನ. ಏನು ಮಾಡಿಯೇ ನೀನು ಹಣೆ ಬರೋ ಸರಿಯಾಗಿತ್ತಿತ್ತಿಲ್ಲ ಏನೋ. ಆ ಮುಂಡೆ ಮಗನ ಗಾಡಿ ಹೊಡಿಕೊಂಡು ನಿಗುತ್ಕಂಡ. ಸುಮ್ಮನೀರು, ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆದದ ಎಲ್ಲಾರೆ ಒಳ್ಳೆ ಕಡೆ ಬೊತ್ತಾವೆ ತಾನೆ, ಕೂಡವಳ್ಳಿ ಮಾಡ್ಕೊಂಡು ನೆಮ್ಮದಿಯಾಗಿರ್ದಾನೆ ಬಿಟ್ಟು ನೀನು ಹಿಂಗೆ ಆಡ್ತಿದೆಯಲ್ಲ ಸರಿಯಾ ನೀನು? ಓಣೇಣೆ ಅದೇನು ಮಾಡ್ಕೋಬೇಕು ಕಾಣೆ ಮಾಡ್ಕೊಣೆ, ನನಗೇನು, ನಾನು ಎಷ್ಟು ದಿವಸ ಇದ್ದನವ್ವ? ಇಲ್ಲ ಒಂದು ಮೊಗ ಇದ್ದದ ಮೊಗಿದ್ದದ್ನೇ ಆ ಮೊಗಿನ ಮೊಕನಾರು ನೋಡ್ಕೊಂಡಿರ್ತೀಯ ಅಂದರೆ ನೀನು ಏನಿದ್ದದು? ನಾನು ಒಬ್ಳು ಇರಗಂಟಿರ್ತೀನಿ, ನಿಗತ್ಕೊಂಡ್ಮೇಲೆ ನಿನ್ಗೆ ಯಾರು ಗತಿ, ಯಾರನ್ನೇ ದಿಕ್ಕು? ಎಲ್ಲಾರೇ ಒಂದು ಗಂಡ ನೋಡ್ತೀನಿ ಮದುವೆ ಮಾಡ್ಕಣೆ ಮಗ ಅಂದರೆ ಒಪ್ಪಲೆ ಎಲ್ಲ. ನಾನು ನಿಗತ್ಕೊಂಡ್ಮೇಲೆ ಏನು ಮಾಡಿಯೇ ನೀನು? ಒಬ್ಬಂಟಿಯಾಗಿ ಜೀವನ ಮಾಡೋಕ್ಕಾದದ ನಿನಗೆ ಗೊತ್ತಾಗಕ್ಕಿಲ್ವ ನಿನಗೆ? ಅಯ್ಯೋ ಓಣೆ ಮಗ, ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕ್ಕಿಲ್ಲ ಕಣ ನೀನು. ನನಗೂ ಹೇಳಿ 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 ಸಾಕಾಯ್ತದೆ. ಅಯ್ಯೋ ಹೋಗು, ಏನಾರು ಮಾಡ್ಕೋಗು, ಏನು ಬಿಡವ, ಆ ದೇವ್ರು ಹೆಂಗ್ ದಾರಿ ತೋರ್ತಾನಂಗೆ ಆಯ್ತದಂತೆ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು ನೀನು. ಬತ್ತವನಲ್ಲ ರಾಮ.
ಕೆಂಚಿ ಚೆನ್ನಾಗಿದೀಯಾ?
ಹ್ಞೂ ನಾನು ಚೆನ್ನಾಗಿದ್ದೀನಿ, ನೀನು ಹೆಂಗಿದ್ದಿ?
ಹ್ಞೂ ಚೆನ್ನಾಗಿವ್ನಿ ಅತ್ತೆ, ಚೆನ್ನಾಗಿದೀಯಾ?
ಅಯ್ಯೋ ಏನು ಚಂದ ಮಗ, ಏನು ಚಂದವಪ್ಪ ರಾಮ. ಅಯ್ಯೋ ಬಿಡು ಬಿಡು, ಸುಮ್ಮನೆ ಏಟ್ ಮಾತಾಡಿದ್ರು ಆಟೆಯ ಯಾವುದಕ್ಕೆ ಪ್ರಯೋಜನಕ್ಕೆ ಬಂದದು? ಏನು ಚಂದವಪ್ಪ ನಂದು ಚಂದ, ಚಂದದ ಮನೆ ಹಾಳಾಗ ಯಾವ ಚಂದ. ಚಿಕ್ಕ ವಯಸ್ಸಿಗೆ ಗಂಡ ತಿನ್ಕೊಂಡು ಮಗಳು ಮನೇಲಿ ಅವಳೆ, ಕಾಳು ಬಾ ಅಂತದೆ, ಊರು ಹೋಗು ಅಂತದೆ, ಇನ್ನೇನು ಚಂದ ನಂದು. ಹೆಂಗೋ ಈ ಮುಂಡೆಗಾರ ಏನಾರು ಒಂದು ವ್ಯವಸ್ಥೆ ಮಾಡಿ ಒಂದು ಮದುವೆ ಮಾಡ್ಕೊಂಡ್ರೆ ಒಪ್ಪೊಳ್ಳು, ಎಲ್ಲಿ ಬಂದರೂ ಒಪ್ಪೊಳ್ಳು ಕಣ್ರಾಮ. ಏನು ಮಾಡಬೇಕು ನಾನು ಎತ್ತಾಗಿ ಅಂತ ಸಾಯನಪ್ಪ.
ಅಲ್ಲ ಕಣ್ ಕೆಂಚಿ, ನೀನು ಹಿಂಗೆ ಹಠ ಮಾಡಿದ್ರೆ ಆದದ ಏನೋ? ಈಗ ನಿಮ್ಮ ಅವ್ವಂಗ್ ತಾನೇ ನೆಮ್ಮದಿಯಾಗಿ ಸಹಾಯಕಾರಿ ಜೀವ ಬಿಡಕಾರಿಯ ಬ್ಯಾಡ್ವಾ? ನೀನು ಹಿಂಗೆ ಆಡ್ರೆ ಚಂದ್ವಾ?
ಏ ಇಲ್ಲ ಕಣಪ್ಪ, ನನಗಂತೂ ಬೇಡ, ಯಾವ ಮದುವೆನೂ ಬೇಡ, ಯಾವ ಮುಂಜಾನೂ ಬೇಡ. ಇರೋ ಗಂಟೆ ಹೆಂಗೋ ನೆಮ್ಮದಿ ಕಾಲ ಕಳ್ಕೊಂಡು ಹೊಂಟೋಗ್ಬಿಡು ಸಾಕು. ನಮ್ಮವ್ವ ಏನು ತಲೆ ತಿಂತಾಳೆ ನನಗೆ. ಒಂದ್ಸತ್ ಮದುವೆ ಆದ್ಮೇಲೆ ಮುಗೀತು ನನಗೆ, ಇನ್ನೇನು ಒಬ್ಬನ ಸಿಗ್ದ ಸುಖ ಇನ್ಯಾರೋ ಸಿಗ್ತದೆ ಅಂತ ನನ್ನ ಕಾಯನೇ. ಬೇಡ ಬೇಡ, ಆ ಸವಾಸ ಬೇಡ. ಅಲ್ಲಕ್ಕನ್ ಮಗ ಹೇಳ್ತಾಳಲ್ಲ ಇವಳು, ಈಗ ಎಷ್ಟು ದಿವಸ ಅಂತ ಒಂಟಿಯಾಗಿ ಜೀವನ ಮಾಡೋಕ್ಕಾದದು? ಕಾಲ ಕೆಟ್ಟೋಗದೆ. ಆ ಅಂಥದ್ರಲ್ಲಿ ಹೆಂಗ್ ಮಗ ಜೀವನ ಮಾಡೋಕ್ಕಾದದು? ನಾನು ಇರೋ ಗಂಟೇನೋ ನೋಡ್ಕತ್ತೀನಿ ಬಿಡು.
ಆ ದೇವರು ನನಗೆ ಎಷ್ಟು ಶಕ್ತಿ ಕೊಟ್ಟನೋ. ಆ ಕಾಮಧೇನು ಮನೇಲಿ ಅವಳೆ ಹೆಂಗೋ ಹಾಲು ಪಾಲು ಮಾರ್ಕೊಂಡು ಹೋಗುವ. ನಾನು ಹೆಂಗೋ ನಾನು ಇರೋಗಂಟ ನಾನು ಎದುರು ಕಳೆಗಿಲ್ಲ ಅಪ್ಪ. ನನ್ನ ಮಗಳನ್ನ ನಾನು ಸಾಕ್ತೀನಿ. ನಾನು ಸತ್ತಂತ ಕಾಲಕ್ಕೆ ಅವಳಿಗೆ ಯಾರು ದಿಕ್ಕು ಮಗ, ಯಾರು ದಿಕ್ಕು?
ಅಲ್ಲಕನತೆ, ನಾವೆಲ್ಲ ಸತ್ತೋಗಿದಾವ, ನೀನಕ್ಕೆ ತಲೆಗೆಡ್ಸ್ಕೊಂಡು? ನಾವಿಲ್ವ ಸುಮ್ಕಿರ್ ನೋಡ್ಕೋತೀವಂತೆ.
ಏನೋ ಕಾಣೆ ಕಣ್ಮಗ, ಏನೋ ಕಾಣೆ. ಅಯ್ಯೋ ಅಪ್ಪ, ಯಾಕಾರ ಹುಟ್ನೋ ಯಾಕಾರ ಇವಳು ನಿತ್ನೋ ಅನ್ಸ್ಬಿಟ್ಟದೆ ಕಣ್ರಾಮ. ಭಾಳ ಹಿಂಸೆ. ಅಯ್ಯೋ ಭಗವಂತ, ಏನತ್ತಾಗ ನನ್ನ ಹಣೆ ಬರ್ವೆ ಸರಿ ಇಲ್ವಲ್ಲ, ಹಾಳ ಜನ್ಮ ನಂದು. ನೋಡು, ನನಗಾದಂಗೆ ನನ್ನ ಮಗಳಿಗೂ ಆಗೋಯ್ತಲ್ಲಪ್ಪ. ಏನಪ್ಪ ಅಂದರೆ ನಿಮ್ಮ ಮಾವ ಸತ್ತೋದಾಗ ನಾನು ಹೊಟ್ಟೆಲಿದ್ಲು ಇವಳು, ಆರು ತಿಂಗಳು ಬಸ್ರಿ ನಾನು. ನನ್ನ ಮಗಳಿಗೆ ಆ ಸುಖನೂ ಇಲ್ವಲ್ಲ. ಹೆಂಗೋ ಒಂದು ಮಗನಾರೇ ಇದ್ಬಿಟ್ಟಿದ್ರೆ ಹೆಂಗೋ ಆ ದೇವ್ರ ದಯದಿಂದ ಹೆಂಗೋ ಮಗಿನ ಸಾಕೊಂಡು ಮಗಿನ ಮಕ ನೋಡ್ಕೊಂಡು ಹೊಂಟೋಗವ ಬಿಡು, ಹೆಂಗೋ ನೋಡ್ಕೊಂಡು ಕಾಲ ಕಳಿ ಅಂತ ಅನ್ನೋನು. ಏನು ಮಾಡಿಯೇ ಆ ಭಗವಂತನಿಗೆ ನನ್ನ ಮಗಳ ಮೇಲೆ ಕರುಣೆ ಬರ್ನಿಲ್ಲ, ಏನು ಮಾಡಿಯಪ್ಪ?
ಓ ಏನು ಮಾಡೋಕ್ಕಾಕಿಲ್ಲ, ಏನು ಮಾಡೋಕ್ಕಾದದು? ಏನೋ ಹಣೆ ಬರ್ದಲ್ಲಿ ಇತ್ತು ಆಯಿತು, ಅದಕ್ಕೆ ಏನೋ ತಲೆಗೆಡ್ಸ್ಕೊಂಡು ಕೂತ್ಕೊಳಕ್ಕಾದತ್ತೆ. ಅಲ್ಲಕನ ಕೆಂಚಿ, ನೀನು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದದ. ಏ ಅವ್ವ ಹೇಳ್ತಿಲ್ವ ಎಲ್ಲರೂ ಮದುವೆ ಮಾಡ್ಕೊಂಡು ಆರಾಮಾಗಿರು ಅಂತ. ಈಗ ಏನಂತ ಈಗ?
ಹ್ಞೂ, ನಿನ್ಗೇನು ಗೊತ್ತಾದದು, ಸುಮ್ ಕೂತ್ಕೋ. ಬೇಡ ನನಗೆ. ನಾನು ಮದುವೆ ಆಗಿದ್ವಿ ಅಂತ ನಾನು ಸುದ್ದಿನೇ ಎತ್ಬೇಡಿ ಕಣ್ರಪ್ಪ. ಹೆಂಗೋ ಇರೋ ಗಂಟ ನಾನು ಇದ್ದು ಕೂಲಿಯೋ ನಾದಿಯೋ ಮಾಡ್ಕೊಂಡು ನಾನು ತಿನ್ಕೊ ಉಣ್ಕೊಂಡು ಸಾಯ್ತೀನಿ ಹೊರ್ತು ನನಗೆ ಮದುವೆ ಆಗಿದ್ವಿ ಅಂತ ಬೇಡ ನನಗೆ. ಯಾವ ಸವಸ್ವು ಬೇಡ ನನಗೆ. ಇನ್ನೇನಪ್ಪ ಇನ್ನೇನು? ಹೂವು ಚೆನ್ನಾಗಿದ್ದಾಳ?
ಓ ಅವ್ವ ಚೆನ್ನಾಗದೆ, ಹಬ್ಬಕ್ಕೆ ಹೇಳಕ್ಕೆ ಅಂದ್ಬಿಟ್ಟು ಕಳಿಸ್ತು, ಕರ್ಕಬ ಅಂತ. ಕೆಂಚಿನೂ ಅತ್ತೆನೂ ಕರ್ಕಬರ್ಗು ಅಂತ ಕಳಿಸ್ತು. ಬತ್ತೆ ಹೋಗದ ಕೆಂಚಿ, ನಡಿ ಹೋಗದ.
ಯಾವಾಗ ಹಬ್ಬ?
ಇನ್ನು ಬರೋ ಬಾರ್ ಬರಕತ್ ಬಾ.
ಆಗ್ಲಾ ಬತ್ತೀವಿ ಹೋಗಪ್ಪ, ಬತ್ತೀವಿ ಹೋಗು, ಬತ್ತೀವಂತೆ ಹೋಗು. ನಾಳೆ ನಂಗೆ ಬಂದ್ರೆ ಆಯ್ತದೆ. ಹೊಸ ಕಟ್ಕೊಬಿಟ್ಟಿವಿ ಎಲ್ಲ ಮಗ್ನಿ, ಹೊಸದೇ. ಅಯ್ಯೋ, ಇಲ್ಲಿ ಯಾರು ಒಬ್ರು ಇರ್ನೇ ಬೇಕು. ಪಕ್ಕದವ್ರಿಗೆ ಹೇಳ್ಬಿಟ್ಟು ಅವತ್ತೊಂದು ದಿವಸಕ್ಕೆ ಬತ್ತೀವಿ ಹೋಗು. ನಾವು ತಾನೇ ಇನ್ನು ಎಲ್ಗೆ ಹೋಗವಪ್ಪ, ಇನ್ನು ಯಾತಕ್ಕೆ ಹೋಗವ, ಎಲ್ಗೆ ಹೋಗವ? ಏನೋ ನಿಮ್ಮ ಹೂವಿರಾಗಂಡು ಕರಿತಾಳೆ, ಬಾವಣಿಸ್ತಾಳೆ, ಹೋಗು. ಆಮೇಲೆ ಯಾರು ಕರೆದರು ಯಾರು ಬಾವನ್ಸರು?
ಯಾಕತ್ತೆ ಹೆಂಗಂದಿ? ನಾನು ಇಲ್ವತ್ತೆ, ಕರ್ದು ಬಾ ಉಣಿಸ್ತೀನಿ.
ಅಯ್ಯೋ, ನೀನು ಎರ್ತಿತ್ತಾವು, ನೀನು ಬಾವನ್ಸೋದೇ ಯಾಕನಪ್ಪ? ಏನಿದ್ರು ನಿಮ್ಮ ಹೂವಿರಾಗಂಟ ಅಷ್ಟೇ ನಾವು ಬರೋ ಆಟ. ಆಮೇಲೆ ಹತ್ರಕ್ಕೆ ಸೇರಿಸ್ಕೊಂಡಾಳ, ಅದೇನು ಬಾಯಪ್ಪ. ಅಲ್ಲ ಗಂಡ ಅಂತ ಒಂಚೂರು ಮರುವಾದಿ ಕೊಟ್ಟು ಮಾತಾಡ್ಸಕ್ಕಿಲ್ಲ. ನೀನು ತಾನು ನೀನು ತಾನು. ಅಯ್ಯೋ ಭಗವಂತ, ನನ್ನ ಮಗಳನ್ನ ಮದುವಾಗಿದ್ರೆ ನೀನು ರಾಜ್ಕುಮಾರ್ನಾಗೆ ಹಂಗಿರ್ಬೋದಾಗಿತ್ತು. ಒಳ್ಳೆಯವ್ರ ಕಾಲುವೆ ಇಲ್ಲಕ್ಕಂತೇಳು ನೋಡು. ಅಂತೇವಳಿಗೆ ಚಿಂದಂತ ನಿನ್ನಂತ ಗಂಡ ಸಿಗ್ತಾ, ನನ್ನ ಮಗಳಿಗೆ ಗಂಡನ್ ತಿನ್ಕೊಂಡು ಕುಂತವಳೆ. ಏನು ಮಾಡಿಯೇ, ಒಳ್ಳೆತನಕ್ಕೆ ಬೆಲೆ ಇಲ್ಲ ಕಣ್ ಹೋಗು.
ಅಲ್ಲ ಕೆಂಚಿ ಮದುವೆ ಮಾಡ್ಕೊತೀನಿ ಅಂತ ಕೇಳಿವ ನಾವು, ಮಾಡುವೆ ನೀನು? ಮಾಡಿದ್ರು ಅಚ್ಚುಕಟ್ಟಾಗಿ ನೋಡ್ಕೊತಿತ್ತಿಲ್ವಾ?
ಈಗ ನಾನು ಇರ್ತೀನು ಮನೆಯಿಂದ ಹಚ್ಚಿ ಕೊಡ್ಸ್ಬಿಟ್ಟಿದ್ದ ನಾನು ಇಲ್ವಾ? ತೀರ್ಸ್ಕೊಂಡ್ ಬಾಟ ಮಾಡ್ಕೊ ಹೋಯ್ತಲ್ ಮತ್ತೆ.
ಅಯ್ಯೋ ಏನು ಮಾಡಿಯವ್ವ, ಎಲ್ಲ ಹಣೆ ಬರಕನ್ ಮಗನೇ, ಎಲ್ಲ ಹಣೆ ಬರ. ಆರಾಬಾಜಿ ಬಂದು ಮನೆ ಇರಬೇಕಾಗಿತ್ತಲ್ಲ, ಅದಕ್ಕೆ ಏನು ಅಪ್ಪ ಹಣೆ ಬರಿತ್ತು ಆಯಿತು, ಇನ್ನೇನು ಮಾಡೋಕ್ಕಾಕಿಲ್ಲ, ಇನ್ನೇನು ಮಾತಾಡೋಕ್ಕಾಕಿಲ್ಲ. ಏನು ಮಾತಾಡಿದ್ರು ಅಷ್ಟೇ, ಹೊತ್ಕೊಂಡು ಕುಂತ್ಕೊಂಡ್ರು ಅಷ್ಟೇಯ, ಬಾಯಿ ಬೋಡ್ಕೊಂಡ್ರು ಅಷ್ಟೇಯ, ಆಗಿರೋದನ್ನ ಸರಿ ಮಾಡೋಕ್ಕಾಕಿಲ್ಲ. ಏನಪ್ಪ ಅಂದರೆ ಹೆಂಗೋ ಹೆಂಗೋ ಕಾಲ ಕಳ್ಕೊಂಡಿರೋ ಗಂಟ ಹೋಯ್ತೀನಿ. ಆಮೇಲೆ ಈ ಮುಂಡೆ ಮಗಳ ಏನು ಮಾಡನಿ ಅನ್ನೋದೇ ನನಗೆ ಯತ್ನೆ ಆಗದೆ ಕಣಪ್ಪ ರಾಮಣ್ಣ, ಅದೇ ನನಗೆ ಯತ್ನೆ ಆಗದೆ. ಅಯ್ಯೋ ಕಾಣೆ ಕಣಪ್ಪ, ನೀ ಒಳಗೆ ಹೋಗದ?
ಹೋಗಿದೆ ಊರೊಳಕ್ಕೆ, ಅಲ್ಲಿ ಮನೆ ಬಾಕ್ಲಾಕಿತ್ತಲ್ಲ, ಅದಕ್ಕೇಲೋ ಅಲ್ಲಿ ಅಲ್ಲಿ ತವಿದಾರೇನೋ ಅನ್ಕೊ ಬಂದೆ ಕತೆ. ಬಂದ್ಬಿಡು ಉನ್ ಜೊತೆ ಅತೆ, ಕರ್ಕ ಬತ್ತೆ.
ಅಯ್ಯೋ ಅಪ್ಪ ಬರಬೇಡ ಅಂದನ, ಕರಿತೀನಿ, ಬರೋದು ಬಿಡೋದು ಅವಳಿಗಿಷ್ಟ, ಎಲ್ಲೂ ಹೋಗಕ್ಕೆ ಒಪ್ಪಕ್ಕಿಲ್ಲ ಕಣ್ಮಗ. ಹಿಂಗಾಗದೆ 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 ನನಗೆ ಹಿಂಗಾಯ್ತಲ್ಲ ನನಗೆ ಆಯ್ತಲ್ಲ ಅಂತ ಹೇತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಹೇಳು ಮಗ, ಸೊರು ಬಂದದ ಸೊರಾದದ ಹಾಂ ಅದನ್ನ ಪುಟ್ಟಾಕ್ಬಿಟ್ಟು ಏನು ಸುಮಾರು ಜನ ಕೇಳ್ತಾವ್ರೆ ಕಣ್ಮಗ, ಮಾಡ್ಕೊಡಿ ಮಾಡ್ಕೊಡಿ ನಾವು ಚಂದ ನೋಡ್ಕೊತೀವಿ ಅಂದ್ಬಿಟ್ಟು ನೆನ್ನೆ ದಿಸ್ಲುವೆ ಗಂಡು ಎತ್ತಿ ಸತ್ತೋಗಿತ್ತಂತೆ. ಅವನು ಬಂದಿದ್ದ ಕೇಳಕ್ಕೆ, ಇವಳು ಒಪ್ಪಳ್ಳು, ಎಲ್ಗೂ ಒಪ್ತಾ ಇಲ್ಲ. ಹಾಕಿಲ್ಲ ನಾನು ಹಾಕಿಲ್ಲ ನಾನು ಇರೋ ಗಂಟ ಹಂಗೆ ಸಾಯ್ತೀನಿ ಅಂತಾಳೆ. ಇವಳೇನೋ ಅಂತಾಳೆ ಅಪ್ಪ, ನಾನು ನಾನು ಸಾಯ ಮುಟ್ಕ ಆಗಿವ್ನಿ, ಯತ್ನೆ ಮಾಡಿ ಮಾಡಿ ಬೆಳಗ ನಂದಿದ್ದು ಬರೋಕಿಲ್ಲ, ಇಟ್ಟು ಒಟ್ಟಕ್ಕೆ ಸೇರಕ್ಕಿಲ್ಲ, ಕಣ್ಣಿಗೆ ನಿದ್ದೆ ಹೊತ್ತಕ್ಕಿಲ್ಲ. ಏನಪ್ಪ ಅಂದರೆ ಹೆಂಗೋ ಇರೋ ಗಂಟ ಜೀವನ ಕಳ್ಕೊಂಡು ಹೋಗ್ಬೇಕು, ಸತ್ತಂಥ ಕಾಲಕ್ಕೆ ಏನಾರು ಮಾಡ್ಕೊಂಡು ಸಾಯ್ಲಿ ಮುಂಡೆ. ನಾನು ಹೇಳಿದ ಮಾತನ್ನೇ ಕೇಳ್ದೋದ್ಮೇಲೆ ನಾನು ಯಾಕೆ ತಲೆಗೆಡ್ಸ್ಕೊಳ್ಳೋನೆ ರಾಮಣ್ಣ?
ಸರಿ ಬತ್ತೆ, ಇನ್ನೇನು ಮಾಡೋಕ್ಕಾದದ್ದು, ಅವಳ ಹಣೆ ಬರ್ದಲ್ಲಿ ಇದ್ದಂಗೆ ಆಯಿತು. ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ್ದು. ಅವ್ ಕೆಂಚಿ ಅವನ್ ಕರ್ಕ ಬಂದ್ಬಿಡು ನೀನುವೇ, ತಪ್ಪಿಸ್ಕೊಬೇಡ. ಅವ್ವ ಹೇಳ್ ಕಳ್ಸೋದೆ ಕರ್ಕ ಬಾ ಅಂತ ತಲೆ ಬರಕ್ಕೆ ಹೇಳ್ತು.
ಅಯ್ಯೋ ಬೇಡ ಕಣ್ಣಪ್ಪ, ಬೇಡ ಬೇಡ, ಬತ್ತಿ ಹೋಗು ಹಬ್ಬ ನಾಳಿಕ ನಂಗೆ ಬತ್ತೀವಂತೆ ಹೋಗಿ ಮಗನೆ. ನಡಿ ಮನೆಗೆ ಇಟ್ಟು ಹೋಗುವೆ.
ಇಲ್ಲ ಕತೆ, ಇಟ್ಟು ಗಿಟ್ಟು ಏನು ಬೇಡ, ಉಣ್ಕ ಬಂದೆ ಕಣ, ಬತ್ತೀನಿ ಕಣತೆ. ಕೆಂಚಿ ಬರೋಣ.
ಹ್ಞೂ ಸರಿ ಆಯಿತು ಬಾ, ಹೋಗ್ಬಿಟ್ಟು ಬಾ.
ಏನು ಯತ್ನೆ ಮಾಡಕ್ಕೆ ಹೋಗ್ಬೇಡ, ಸುಮ್ಕಿರು, ತಲೆ ಕೆಡ್ಸ್ಕೊಂಡು ತೆಗ್ದಾಕ್ಬೇಕು ಮನ್ಸಿಂದ ಎಲ್ಲನೂ. ಯತ್ನೆ ಬಿಟ್ಟಾಕ್ಬಿಟ್ಟು ಚೆನ್ನಾಗಿರೋದು ಕಲಿ ನೀನು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ.
ಅಯ್ಯೋ ನನಗೇನು ಯತ್ನೆ, ನನಗೇನು ಯತ್ನೆ ಮಾಡೋಕ್ಕಿಲ್ಲ ಸುಮ್ಕಿರು, ಯತ್ನೆ ಮಾಡೋಕ್ಕಿಲ್ಲ ಯತ್ನೆ ಇವಳು ಹಂಗೆ ಅವಳೆ ಹಂಗೆ ಕುಂತವಳೆ ಯತ್ನೆ ಮಾಡ್ದಾನೆಯ.
ಆಯಿತು ಬಿಡತ್ತೆ, ಆಯಿತು. ಅವಳು ಯತ್ನೆ ಅವಳು ಮನ್ಸಲ್ಲಿ ಏನಿರೋದು ಯಾರಿಗೂ ಗೊತ್ತು ಬಿಡು. ಸುಮ್ಮನೆ ನೀನು ಏನು ಬಲವಂತ ಮಾಡಬೇಡ, ಅದಕ್ಕೆ ಇದಕ್ಕೆ ಅಂದ್ಬಿಟ್ಟು ಸುಮ್ಮನಿರತ್ತೆ.
ಅಯ್ಯೋ ನಾನು ಯಾವ ಬರುವಂತನೂ ಮಾಡೋಕ್ಕಿಲ್ಲ, ಏನೂ ಮಾಡೋಕ್ಕಿಲ್ಲಪ್ಪ. ಅವ್ರವ್ರ ಇಷ್ಟ, ಅವ್ರವ್ರಿಗೆ ಹೆಂಗೆ ಬೇಕಂಗೆ ಮಾಡ್ಕೊಳ್ಳಿ ಕಣ್ಮಗ್ನೆ, ನಾನು ಏನು ಹೇಳಕ್ಕೆ ಹೋಗ್ಕಿಲ್ಲ. ಅಯ್ಯೋ ಯಾವ್ದು ಕಟ್ಕೊಂಡು ಏನು.
ಸರಿ ಅತ್ತೆ, ಆಯಿತು ಬರ್ತೀನಿ. ಕೆಂಚಿ ಬರೋಣ.
ಹ್ಞೂ ಸರಿ ಆಯಿತು, ಹೋಗ್ಬಿಟ್ಟು ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.